Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ನಮಗೆ ಆಷಾಢ ಮಾಸದಲ್ಲಿ ಕೊನೆಯ ದಿನ, ಅದರ ಜೊತೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ಕಾಲಭೈರವನಿಗೆ ಹಾಗೂ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನಗಳು. ಕಾಲಭೈರವ ಅಂದರೆ ಶಿವಸ್ವಾಮಿಯ ಮತ್ತೊಂದು ರೂಪ. ಕಾಲವನ್ನು ನಿರ್ಣಯ ಮಾಡುವಂಥ ಆ ಮಹಾಭಗವಂತನಿಗೆ ನಾವು ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು ಹಾಗೂ ಕಾಳು ಮೆಣಸಿನ ದೀಪವನ್ನು ಹಚ್ಚಬಹುದು. ಈ ರೀತಿಯ ದೀಪಾರಾಧನೆಗಳು ಮಾಡಿದಾಗ ತುಂಬ ಕಠಿಣ ಸಮಸ್ಯೆಗಳನ್ನು ಯಾರು ಎದುರಿಸ್ತಾ ಇರ್ತಾರೆ ನೋಡಿ, ಅಥವಾ ಅದರ ಜೊತೆ ಶತ್ರುಗಳ ಭಯ, ಆಸ್ತಿ ಅಂತಸ್ತನ್ನು ಕಳ್ಕೊಂಡಿರುವಂಥವರು, ದುಡ್ಡು ಕಾಸು ಒಡವೆಗಳನ್ನು ಕಳ್ಕೊಂಡು ನಾವು ಏನೂ ಇಲ್ಲದೆ ತುಂಬಾ ಬಡವರಾಗ್ಬಿಟ್ಟಿದ್ದೀವಿ, ಎಷ್ಟೋ ದರಿದ್ರ ಬಂದು ತುಂಬಿಕೊಂಡಿದೆ, ಈ ಥರ ಎಲ್ಲ ನಮಗೆ ನಾವು ಬೈಕೊಳ್ತೀವಿ ನೋಡಿ. ಆ ಥರ ಇರುವಾಗ ನೀವು ಈ ಪರಿಹಾರಗಳನ್ನು ಅಷ್ಟಮಿಯ ದಿನ ಮಾಡ್ಕೊಳ್ಳಿ, ತುಂಬಾ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಈ ರೀತಿಯ ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ, ಐಶ್ವರ್ಯವಂತರನ್ನಾಗಿ ಮಾಡುತ್ತೆ, ಸ್ಥಿತಿವಂತರನ್ನಾಗಿ ಮಾಡುತ್ತೆ, ಲಕ್ಷಾಧೀಶ್ವರರಲ್ಲ ಕೋಟ್ಯಾಧೀಶ್ವರರನ್ನಾಗಿ ಮಾಡುತ್ತೆ. ಯಾಕಂದರೆ ಸಮಯ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಕಡು ಬಡವನು ಕೂಡ ನಾಳೆ ಬೆಳಗ್ಗೆ ಆಗುವಷ್ಟರಲ್ಲಿ ಏನೆಲ್ಲ ನಡಿಬಹುದು ಸ್ನೇಹಿತರೆ. ಒಂದು ರಾತ್ರಿ ಮುಗಿದು ನಾವು ಮಾರನೇ ದಿನಕ್ಕೆ ಕಾಲಿಟ್ಟಾಗ ಏನೆಲ್ಲ ಇತಿಹಾಸಗಳು ನಡೆದೋಗಿದೆ. ಆ ಥರ ನಾವು ಮಾಡುವಂಥ ಪರಿಹಾರಗಳು ಕೂಡ ನಮ್ಮನ್ನು ತುಂಬಾ ಬಹಳ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ಅದಕ್ಕೋಸ್ಕರ ಪರಿಹಾರಗಳು ಯಾವತ್ತೂ ವ್ಯರ್ಥ ಅನ್ನೋದು ಆಗೋದಿಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟು ಮಾಡ್ಕೊಳ್ತೀವಲ್ವ. ವಾರಾಹಿ ದೇವಿ ಬಂದು ಅಷ್ಟಮಿ ತಿಥಿಗಳಲ್ಲಿ ಜಾಸ್ತಿ ಶಕ್ತಿ ಅನ್ನೋದು ಆ ತಾಯಿಗೆ ಇರುತ್ತೆ. ರಾತ್ರಿ ದೇವತೆ ಆ ತಾಯಿ. ಅದಕ್ಕೋಸ್ಕರ ರಾತ್ರಿಗಳಲ್ಲಿ ಈ ಪರಿಹಾರಗಳನ್ನು ಪೂಜೆಗಳನ್ನು ಮಾಡಿಕೊಂಡಾಗ ನಮಗೆ ಮುಖ್ಯವಾಗಿ ಸ್ನೇಹಿತರೆ, ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂತೆ, ದುಡ್ಡು ಕಾಸು ಒಡವೆಗಳಿಗೆ ಸಂಬಂಧಪಟ್ಟಂತೆ ನಮಗೆ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಆರೋಗ್ಯದ ಮೇಲೆ ತುಂಬಾ ಪ್ರಭಾವ ಬೀರಿದೆ. ಆರೋಗ್ಯ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರು ಕೂಡ ಎಷ್ಟೋ ಜನಕ್ಕೆ ತುಂಬ ಸೀರಿಯಸ್ ಆಗಿ ಇರುವಂಥವರು ಕೂಡ ಎದ್ದು ಬಂದಿದ್ದಾರೆ, ಕ್ಷೇಮವಾಗಿದ್ದಾರೆ ಸ್ನೇಹಿತರೆ. ಇದೆಲ್ಲವೂ ಕೂಡ ತಾಯಿಯ ಪವಾಡ ಅಂತಲೇ ಹೇಳ್ಬಹುದು. ಅಷ್ಟು ಶಕ್ತಿ ಹೊಂದಿರುವಂಥದ್ದು. ಅಷ್ಟಮಿ ತಿಥಿಯ ದಿನ ಈ ಸಣ್ಣ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ನಾವು ಯಾವಾಗಲೂ ಮನೆಯ ಹತ್ತಿರ ಕೂಡ ಅಷ್ಟಮಿ ತಿಥಿಯ ದಿನ ಕಪ್ಪು ನಾಯಿಗಳು ಅಥವಾ ಯಾವುದೇ ನಾಯಿಗಳಿಗೂ ಕೂಡ ಆಹಾರವನ್ನು ಕೊಡಿ ಅಷ್ಟಮಿಯ ದಿನ. ಯಾಕಂದರೆ ಕಾಲಭೈರವನ ಹತ್ತಿರ ನಾಯಿಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಹಾಲು, ಬಿಸ್ಕೆಟು, ಊಟ ಏನು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ಕೊಡಿ. ಅಕ್ಕ ನಾವು ಇದು ಕಾಲಭೈರವನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ. ಕೂಷ್ಮಾಂಡ ದೀಪ ಏನಾದರೂ ಒಂದಷ್ಟು ಅಷ್ಟಮಿಯ ದಿನಗಳಲ್ಲಿ ಹಚ್ಚಿದ್ರೆ ನೀವು ಮಾತಾಡಲ್ಲ ಸ್ನೇಹಿತರೆ, ನಿಮಗೇನೆ ಗೊತ್ತಾಗ್ಬಿಡುತ್ತೆ ಎಷ್ಟೊಂದು ಬದಲಾವಣೆ ಆಗಿದೆ ನಮ್ಮ ಲೈಫಲ್ಲಿ. ಇದು ಇದಕ್ಕಿಂತ ಮುಂಚೆ ನಾವು ಮಾಡಿದರೆ ಇನ್ನೂ ಚೆನ್ನಾಗಿರೋದು ಅನ್ನೋ ಥರ ಅಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸಾಧ್ಯವಾದರೆ ಅದನ್ನು ಮಾಡಿ. ಇನ್ನು ನಾನು ಈ ದಿನ ತಿಳಿಸ್ತಾ ಇರುವಂಥದ್ದು ಇನ್ನೂ ಮುಖ್ಯವಾಗಿ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ತಾಯಿಯ ಬೀಜ ಮಂತ್ರದ ಜೊತೆ ನೀವು ಅಡಿಗೆ ಮನೆಯಲ್ಲಿರುವ ಸಾಸಿವೆಯನ್ನಾದರೂ ತಗೊಳ್ಳಿ, ಅಥವಾ ಇದು ಬಿಳಿ ಸಾಸಿವೆ ಬರುತ್ತಲ್ವ ಅದನ್ನಾದರೂ ತಗೊಳ್ಳಿ. ಇಲ್ಲಾಂದರೆ ಎರಡೂ ಇದೆ ಅಂತ ಹೇಳಿದ್ರೆ ಎರಡನ್ನೂ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದಿಷ್ಟೇ ಇಷ್ಟು ತಗೊಂಡು ನಿಮ್ಮ ಎಡಗೈನ ಆ ಒಂದು ಮಧ್ಯಭಾಗದಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಬಲಭಾಗದ ಬಲಗೈ ಇರುತ್ತಲ್ವ, ಬಲಗೈನ ಹೆಬ್ಬೆರಳನ್ನು ತಗೊಂಡು ನೀವು ಉಜ್ಜಬೇಕು. ಸಾಸಿವೆಗಳನ್ನು ನಾವು ಹಾಕ್ಕೊಂಡಿಟ್ಟಿರ್ತೀವಲ್ವ, ಅದನ್ನು ಏನು ಮಾಡಬೇಕು ಅಂದರೆ ತಾಯಿಯ ಮಂತ್ರವನ್ನು ತಿಳಿಸ್ತೀನಿ ಹಾಗೂ ಅದರ ಜೊತೆ ನಿಮಗಿರುವ ಸಮಸ್ಯೆಗಳನ್ನು ಹೇಳಿಕೊಂಡು ಇದನ್ನು clock wise anti clock wise ಅಂತಂದ್ಬಿಟ್ಟು ಇಪ್ಪತ್ತೆಂಟು ಬಾರಿ ಸುತ್ತಬೇಕು ಸ್ನೇಹಿತರೆ. ಉಜ್ಜಬೇಕು ನಾವು ರೌಂಡಾಗಿ ಸರ್ಕಲ್ ಥರ ಬರುತ್ತಲ್ವ ಆ ಥರ. ಮಂತ್ರ, ತಾಯಿಯ ಮಂತ್ರ ಕೂಡ ತುಂಬ ಶಕ್ತಿಶಾಲಿಯಾದ ನಾಮ ಅಂತ ಹೇಳ್ಬಹುದು, ಅದನ್ನು ಕೂಡ ಹೇಳ್ತೀನಿ. ಹೇಳಿಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂದರೆ, ಎಲ್ಲಿ ನಿಮ್ಮ ಮನೆಯ ಹತ್ತಿರ, ಮನೆ ಒಳಗಡೆ ಅಲ್ಲ, ಮನೆಯ ಹೊರಗಡೆ ಇದನ್ನು ನೀವು ನಿಮ್ಮ ಮನೆಗೆ ಅಂದರೆ ನಿಮ್ಮ ಮನೆ ಬಾಗಿಲು, ನಿಮ್ಮ ಮನೆಯನ್ನು ನೋಡಿಕೊಳ್ಳುವ ಡೈರೆಕ್ಷನ್ನಲ್ಲಿ ಇದನ್ನಿಟ್ಕೊಂಡು ಇರುವಂಥ ಸಮಸ್ಯೆಗಳನ್ನು ಹೇಳಿಕೊಂಡು ತಗೊಂಡೋಗಿದ್ದೆ. ಇದನ್ನು ಹೇಳ್ತೀರಲ್ವ, ಪಂಚದಾಸರಿ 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 ಈ ಪಂಚದಾಸರಿ ಅನ್ನುವುದು ವಾರಾಹಿ ದೇವಿಯ ಮತ್ತೊಂದು ನಾಮ ಸ್ನೇಹಿತರೆ. ಈ ನಾಮವನ್ನು ಹೇಳಿಕೊಂಡಿರುವಂಥವರಿಗೆ ಎಷ್ಟೋ ಒಳ್ಳೆಯದಾಗಿದೆ, ಎಷ್ಟು ಜೀವನ ಬದಲಾಗಿದೆ ಅಂತ ಹೇಳಿದ್ರೆ, ಅಕ್ಕ ನಿಜವಾಗ್ಲೂ ಈ ಮಂತ್ರದಿಂದ ನಮಗೆ ಮಿರಾಕಲ್ಸ್ ನಡೆದಿದೆ ಅಂತ ತುಂಬ ಜನ ಕೂಡ ಶೇರ್ ಮಾಡಿಕೊಂಡಿದ್ರು. ಅದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಮತ್ತೆ ಈ ಹೆಸರನ್ನು ತಿಳಿಸ್ತಾ ಇದ್ದೀನಿ. ಈ ಥರ ಹೇಳಿ ನಿಮ್ಮ ಸಮಸ್ಯೆಗಳನ್ನು ಒಂದೊಂದೇ ಹೇಳ್ಕೊಳ್ತಾ ಈ ಸಾಸಿವೆಯನ್ನು ನೀವು ಇಟ್ಕೊಂಡಿರ್ತೀರಲ್ವ ಕೈಯಲ್ಲಿ, ಅದನ್ನು ಸೀದಾ ತಗೊಂಡೋಗ್ಬಿಟ್ಟಿದ್ದೆ ಮನೆಯಿಂದ ಹೊರಗಡೆ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಸಂಜೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ, ಇದೇ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಐದೂವರೆಯ ಮೇಲೆ ನೀವು ಇನ್ನು ರಾತ್ರಿ ಹನ್ನೆರಡು ಗಂಟೆಯ ಒಳಗಡೆ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಅದನ್ನು ಪರಿಹಾರ ಮಾಡಿಕೊಂಡು ಆ ಸಾಸಿವೆ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಸೀದಾ ನೀವು clock wise anti clock wise ಹೇಳ್ಕೊಂಡು ಮಂತ್ರವನ್ನು ಹೇಳ್ಕೊಂಡಾದಮೇಲೆ ಅದನ್ನು ತಗೊಂಡೋಗಿದ್ದೆ ಹೊರಗಡೆ ದೂರ, ಸ್ವಲ್ಪ ದೂರದಲ್ಲಿ ಹಾಕ್ಬಿಟ್ಟು ಬರಬೇಕು. ತುಳಿಬಾರ್ದು ಬೇರೆ ಯಾರೂ. ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿಕೊಂಡಿರುವಂಥ ಪರಿಹಾರ ಆಗಿರೋದ್ರಿಂದ ಅದು ಬೇರೆಯವ್ರಿಗೂ ಕೂಡ ಯಾವುದೇ ರೀತಿಯಲ್ಲೂ ಹಾನಿ ಆಗಬಾರ್ದು. ಅದಕ್ಕೆ ಚರಂಡಿ ಇದ್ದರೆ, ಗಿಡ ಮರಗಳಿದ್ದರೆ, ಯಾವುದಾದ್ರೂ ಕೊಳಚೆ ಪ್ರದೇಶ ಇದ್ದರೆ ಆ ಕಡೆ ಹಾಕ್ಬಿಟ್ಟು ಬನ್ನಿ. ಈ ಥರ ಹಾಕ್ಬಿಟ್ಟು ಬಂದು ಮನೆಯ ಹೊರಗಡೆನೆ ನೀವು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಈ ವ್ಯವಸ್ಥೆಗಳು ಯಾಕೆ ಮಾಡ್ಕೊಳ್ಬೇಕು ಅಂದರೆ, ನಮ್ಮ ಕಷ್ಟಗಳನ್ನು ಮನೆಯಿಂದ ಹೊರಗಡೆ ತಗೊಂಡೋಗಿರ್ತೀವಿ, ಸಾಸಿವೆಯ ಪರಿಹಾರ ಮಾಡ್ಕೊಂಡಿರ್ತೀವಿ, ತೆಗೆದು ಬಿಸಾಕ್ಬಿಟ್ಟು ಬಂದಿರ್ತೀವಿ. ಮತ್ತು ನಾವು ಒಳಗಡೆ ಬಂದು ಕೈ ಕಾಲು ಮುಖ ತೊಳ್ಕೊಳ್ತೀವಿ ಅಂದರೆ ನಾವು ನೆಗೆಟಿವನ್ನು ಮತ್ತೆ ಮನೆ ಒಳಗಡೆ ತಗೊಂಡು ಬಂದಿದ್ದೀವಿ ಅಂತ ಅರ್ಥ. ಅದಕ್ಕೆ ಮನೆಯ ಹೊರಗಡೆನೇ ನೀವು ಕೈ ಕಾಲು ಮುಖ ತೊಳ್ಕೊಂಡು ಸೀದಾ ಬನ್ನಿ, ನೋಡಿ ನಿಮ್ಗೆ ಎಷ್ಟು ಚೇಂಜಸ್ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.